ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಚಿಕಿತ್ಸಕ ಎಂಬ ನಾಲ್ಕನೆಯ ಉಪನ್ಯಾಸಕ್ಕೆ ಸ್ವಾಗತ. ಎಂದಿನಂತೆ ಸಭಿಕರ ಪ್ರಶ್ನೆಯೊಂದಿಗೆ ಓಶೋರವರ ಉಪನ್ಯಾಸ ಪ್ರಾರಂಭವಾಗುತ್ತಿದೆ. ಪ್ರಿಯ ಸದ್ಗುರು ಓಶೋ, ಒಬ್ಬ ಚಿಕಿತ್ಸಕನ ಕಾರ್ಯವೇನು? ನಿಮ್ಮ ಕಾಯಿಲೆ ಉಪಶಮನ ಮಾಡಲು ಶ್ರಮಿಸುತ್ತಿರುವ ಚಿಕಿತ್ಸಕ ನಿಜವಾಗಿ ಯಾವ ಉಪಶಮನವನ್ನು ಮಾಡಲಾರ. ಏಕೆಂದರೆ ಇಲ್ಲಿ ನಿಮ್ಮ ಕಾಯಿಲೆ ಗುಣಪಡಿಸುತ್ತಿರುವುದು ಅವನಲ್ಲ, ಅವನ ಮೂಲಕ ಕಾಯಿಲೆ ಗುಣವಾಗುತ್ತಿದೆ. ನಿಜವಾಗಿ ಚಿಕಿತ್ಸೆ ನೀಡುವವನು ಈ ಕಾಯಿಲೆಯನ್ನು ಗುಣಪಡಿಸುತ್ತಿರುವುದು ತಾನಲ್ಲ ಎಂಬ ಭಾವದಲ್ಲಿಯೇ ಇರಬೇಕು. ಈ ರೀತಿ ನಾನು ಮಾಡುತ್ತಿದ್ದೇನೆ ಎನ್ನುವ ಭಾವ ಎಷ್ಟು ಕಡಿಮೆ ಇರುತ್ತದೋ ಅಷ್ಟರ ಮಟ್ಟಿಗೆ ಕಾಯಿಲೆಗೆ ಬೇಗ ಉತ್ತಮ ಪರಿಹಾರ ಸಿಗುತ್ತದೆ. ಇಲ್ಲಿ ಕಾಯಿಲೆ ಉಪಶಮನವಾಗುವ ಹಾದಿಯಲ್ಲಿ ಬಹಳಷ್ಟು ಸಾರಿ ಚಿಕಿತ್ಸಕನೇ ಒಂದು ಅಡ್ಡಗೋಡೆಯಾಗುವ ಸಾಧ್ಯತೆ ಹೆಚ್ಚು. ಇಲ್ಲಿ ನಿಮ್ಮ ಕಾಯಿಲೆಯನ್ನು ನಿಜವಾಗಿ ಗುಣಪಡಿಸುತ್ತಿರುವವರು ದೇವರು, ಇಲ್ಲವೇ ಒಂದು ಪರಿಪೂರ್ಣ ಶಕ್ತಿ, ಅಥವಾ ಬೇರೆ ಯಾವ ಹೆಸರಿನಿಂದಲಾದರೂ ಕರೆಯಿರಿ. ಆ ಒಂದು ಪರಿಪೂರ್ಣತೆಯೇ ಎಂದರೆ ಹೋಲ್ಸಮ್ನೆಸ್ ಇಲ್ಲಿ ನಿಜವಾದ ಚಿಕಿತ್ಸಕ. ನಿಮ್ಮೆದುರು ಇರುವ ಚಿಕಿತ್ಸಕ ಕೇವಲ ನಿಮಿತ್ತ ಮಾತ್ರ. ಹೆಚ್ಚೆಂದರೆ ಆತ ಮಾಧ್ಯಮವಾಗಬಲ್ಲ. ಒಬ್ಬ ರೋಗಿ ತನ್ನ ಹಾಗೂ ಪರಿಪೂರ್ಣತೆಯ ನಡುವೆ ಕೆಲವೊಂದು ತಡೆಗೋಡೆಗಳನ್ನು ಸೃಷ್ಟಿಸಿಕೊಂಡಿರುತ್ತಾನೆ. ಇದು ಅವನನ್ನು ಪರಿಪೂರ್ಣತೆಯಿಂದ ಪ್ರತ್ಯೇಕಿಸಿರುತ್ತದೆ. ಚಿಕಿತ್ಸಕನ ಮೊದಲ ಕರ್ತವ್ಯವೇ ರೋಗಿಯನ್ನು ಪುನಃ ಪರಿಪೂರ್ಣತೆಯೊಂದಿಗೆ ಸೇರಿಸುವುದು. ಹಾಗೆಂದ ಮಾತ್ರಕ್ಕೆ ಹೀಗೆ ರೋಗಿಯನ್ನು ಪರಿಪೂರ್ಣತೆಯೊಂದಿಗೆ ಸೇರಿಸಲು ಚಿಕಿತ್ಸಕ ಏನನ್ನೋ ಮಾಡಬೇಕು ಎಂದಲ್ಲ. ಇಲ್ಲಿ ಚಿಕಿತ್ಸಕ ನಿಮಿತ್ತ ಮಾತ್ರ, ಆತ ಒಬ್ಬ ಪಾತ್ರಧಾರಿ. ನಿಜವಾಗಿ ಗುಣಪಡಿಸುವವನು ದೇವರು, ಆ ಪರಿಪೂರ್ಣತೆ. ವೈದ್ಯಕೀಯವು ಸಾಧಾರಣವಾದ ವೃತ್ತಿಯಂತೆ ಅಲ್ಲ, ಅದೊಂದು ತಂತ್ರಜ್ಞಾನವಲ್ಲ. ಏಕೆಂದರೆ ಇದು ಮಾನವ ಜೀವಿಗಳನ್ನು ಕುರಿತಾದುದು. ನೀವು ರಿಪೇರಿ ಮಾಡುತ್ತಿರುವುದು ಯಂತ್ರಗಳನ್ನಲ್ಲ. ಇಲ್ಲಿ ನೀವು ಎಷ್ಟು ತಿಳಿದಿದ್ದೀರಾ ಎನ್ನುವುದು ಮುಖ್ಯವಲ್ಲ, ನಿಮ್ಮ ಪ್ರೀತಿಯ ಕಾಳಜಿಯ ಆಳ ಮುಖ್ಯವಾಗುತ್ತದೆ. ನೀವು ಮಾನವ ಜೀವದೊಂದಿಗೆ, ಅವರ ಬದುಕಿನೊಂದಿಗೆ ಆಟವಾಡುತ್ತಿರುವಿರಿ. ಮಾನವ ದೇಹವೇ ಒಂದು ಸಂಕೀರ್ಣವಾದ ಚಮತ್ಕಾರ. ನೀವು ಮಾಡುವ ಒಂದೇ ಒಂದು ಸಣ್ಣ ತಪ್ಪು ಒಂದು ಜೀವವನ್ನೇ ಬಲಿ ತೆಗೆದುಕೊಳ್ಳಬಹುದು. ಆದ್ದರಿಂದಲೇ ಪ್ರತಿ ಕೆಲಸ ಮಾಡುವಾಗಲೂ ಮನಸ್ಸು ಪ್ರಾರ್ಥನೆಯಲ್ಲಿ ಆಳವಾಗಿ ಮುಳುಗಿರಲಿ.
ನಿಮ್ಮಲ್ಲಿ ಮಾನವೀಯತೆ, ವಿನಮ್ರ ಭಾವ, ಸರಳತೆಗಳು ಹೇರಳವಾಗಿರಲಿ. ಈ ಗುಣಗಳಿಲ್ಲದೆ ಸುಮ್ಮನೆ ಯಂತ್ರವನ್ನು ರಿಪೇರಿ ಮಾಡುವಂತೆ ಔಷಧಿ ಕೊಡುವ, ಚಿಕಿತ್ಸೆ ನೀಡುವ ವೈದ್ಯರಿಂದ ಯಾವ ಪ್ರಯೋಜನವೂ ಇಲ್ಲ. ಹೀಗೆ ಯಾರಲ್ಲಿ ವೃತ್ತಿಗೆ ತಕ್ಕ ಕುಶಲತೆ ಇಲ್ಲವೋ ಅವರು ನಿರುಪಯುಕ್ತರೇ ಸರಿ. ಒಬ್ಬ ಕಾರ್ ಮೆಕ್ಯಾನಿಕ್ ಗ್ಯಾರೇಜಿನಲ್ಲಿ ಕಾರ್ ರಿಪೇರಿ ಮಾಡುವಂತೆ ಈ ವೈದ್ಯರು ತಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಅವರಿಗೆ ವ್ಯಕ್ತಿಯ ಆಧ್ಯಾತ್ಮಿಕ ಅಂತರಾತ್ಮದ ಅಸ್ತಿತ್ವದ ಅರಿವಿರುವುದಿಲ್ಲ. ಅವರು ಔಷಧೋಪಚಾರ ನೀಡುತ್ತಿರುವುದು ರೋಗ ಲಕ್ಷಣಗಳಿಗೆ ಹೊರತು ಕಾಯಿಲೆಗೆ ಅಲ್ಲ. ಒಬ್ಬ ಕಾರ್ ಮೆಕ್ಯಾನಿಕ್ ಹೀಗೆ ಮಾಡಿದರೆ ಕಾರು ಸರಿ ಹೋಗುತ್ತದೆ ಎಂದು ಅನುಭವದಿಂದ ಹೇಳುವಷ್ಟೇ ನಿಖರತೆ ಇಂತಹ ವೈದ್ಯರಲ್ಲೂ ಇರುವುದು ಸಹಜ ತಾನೆ. ಆದರೆ ಅದು ಆ ರೀತಿ ಆಗದಿರುವುದು ವಿಪರ್ಯಾಸ. ಆದರೆ ಅವರು ಮಾನವ ಜೀವಿಗೆ ಚಿಕಿತ್ಸೆ ನೀಡುತ್ತಿರುವುದರಿಂದ ಇಂತಹ ಅನುಭವಜನ್ಯ ನಿಖರತೆ ಯಾವ ಕೆಲಸವನ್ನು ಮಾಡುವುದಿಲ್ಲ. ಅಂದರೆ ಆ ವೈದ್ಯರು ಎಷ್ಟೇ ನಿಪುಣರಾಗಿದ್ದರೂ ಕಾಯಿಲೆ ಗುಣವಾಗುವುದು ಬಿಡುವುದು ಅಸ್ತಿತ್ವದ ನಿರ್ಣಯವೇ ಆಗಿರುತ್ತದೆ. ನಾವಂದುಕೊಂಡಂತೆ ಆಗದಿರುವುದು, ನಿಖರತೆ ಇಲ್ಲದಿರುವುದು, ಯಾವ ಚಿಕಿತ್ಸೆ ನೀಡಿದರೂ ಅನುಮಾನ ಸಂದೇಹ ಇರುವುದು ಸಹಜ. ಪ್ರತಿಯೊಬ್ಬ ವೈದ್ಯನು ಚಿಕಿತ್ಸೆ ನೀಡುವಾಗ ಒಂದಲ್ಲ ಎರಡು ಬಾರಿ ಯೋಚಿಸಬೇಕಾಗುವುದು ಸಹಜ. ಏಕೆಂದರೆ ಇಲ್ಲಿ ಒಂದು ಅತ್ಯಮೂಲ್ಯ ಜೀವದ ಪ್ರಶ್ನೆ ಅಡಗಿದೆ. ಜೀವವನ್ನು ನಾವು ಮರುಸೃಷ್ಟಿ ಮಾಡಲಾರೆವು. ಒಂದು ಸಾರಿ ಜೀವವನ್ನು ಕಳೆದುಕೊಂಡರೆ ಅದನ್ನು ಎಂದಿಗೂ ಮರಳಿ ಪಡೆಯಲಾಗುವುದಿಲ್ಲ. ಇದು ಒಬ್ಬ ವ್ಯಕ್ತಿಯ ಅಸ್ತಿತ್ವದ ಪ್ರಶ್ನೆ. ಆ ವ್ಯಕ್ತಿಯ ಸ್ಥಾನವನ್ನು ಬೇರೆ ಯಾರೂ ತುಂಬಲು ಸಾಧ್ಯವಿಲ್ಲ. ಇಂತಹ ವ್ಯಕ್ತಿ ಹಿಂದೆ ಇರಲೂ ಇಲ್ಲ, ಮುಂದೆ ಇರುವುದೂ ಇಲ್ಲ. ಶಂಕೆ ಅನುಮಾನಗಳು ಇಲ್ಲಿ ಸಹಜ. ಹಿಂಜರಿಯದೆ ಪ್ರವೇಶಿಸಿ. ನಿಮ್ಮಲ್ಲಿ ಅತ್ಯದ್ಭುತವಾದ ವಿನಯವಂತಿಕೆ ಇರಬೇಕು. ನಿಮ್ಮಲ್ಲಿಗೆ ಬಂದ ರೋಗಿಯ ಬಗ್ಗೆ ಪೂಜ್ಯ ಭಾವನೆ ಇರಬೇಕು. ಚಿಕಿತ್ಸೆ ನೀಡುವಾಗ ಆ ದಿವ್ಯ ಶಕ್ತಿಗೆ ನೀವು ಒಂದು ಮಾಧ್ಯಮವಾಗಿ, ವೈದ್ಯರಾಗಿ ನಿಮ್ಮ ಅಹಂಕಾರ ಇಲ್ಲಿ ಕೆಲಸ ಮಾಡುವುದಿಲ್ಲ. ಎಲ್ಲವನ್ನೂ ಗುಣಪಡಿಸಬಲ್ಲ ದಿವ್ಯ ಶಕ್ತಿಯ ಮಾಧ್ಯಮವಾಗಿ, ಭಗವಂತನ ಆಟದಲ್ಲಿ ಪಾತ್ರಧಾರಿಯಾಗಿ ನಾನು ನಿಮಿತ್ತ ಮಾತ್ರ ಎನ್ನುವ ಭಾವ ನಿಮ್ಮಲ್ಲಿ ಸದಾ ಜಾಗೃತವಾಗಿರಲಿ. ನಿಮ್ಮೆದುರು ಇರುವ ರೋಗಿಯ ಕುರಿತು ಪೂಜ್ಯ ಭಾವ ಇರಲಿ. ಆತನನ್ನು ಒಂದು ವಸ್ತುವೆಂದು ಭಾವಿಸಬೇಡಿ. ಭಕ್ತಿಯಿಂದಲೂ ಪ್ರಾರ್ಥನಾ ಭಾವದಿಂದಲೂ ಭಗವಂತನ ದಿವ್ಯ ಶಕ್ತಿ ನಿಮ್ಮ ಮೂಲಕ ಬೆಳಗಿ ರೋಗಿಯನ್ನು ತಲುಪಲು ಸಹಕರಿಸಿ.
ರೋಗಿ ವ್ಯಾಧಿಗ್ರಸ್ತನಾಗಿರುವುದರಿಂದ ಭಗವಂತನ ದಿವ್ಯ ಶಕ್ತಿಯ ಸಂಪರ್ಕ ಕಳೆದುಕೊಂಡಿದ್ದಾನೆ. ತನ್ನನ್ನು ತಾನೇ ಸರಿಪಡಿಸಿಕೊಳ್ಳಬಲ್ಲ ಶಕ್ತಿಯನ್ನೇ ಮರೆತಿದ್ದಾನೆ. ಹತಾಶನಾಗಿದ್ದಾನೆ. ಕಾಯಿಲೆಗಾಗಿ ಆತನನ್ನು ನಿಂದಿಸಬೇಡಿ. ಆತ ನಿಜಕ್ಕೂ ನಿಸ್ಸಹಾಯಕನಾಗಿದ್ದಾನೆ. ಯಾರಾದರೂ ಆರೋಗ್ಯವಂತ ವ್ಯಕ್ತಿ ಇಂತಹ ರೋಗಿಗೆ ದಿವ್ಯ ಶಕ್ತಿಯ ಮಾಧ್ಯಮವಾಗಿ ಸಹಕರಿಸಬಲ್ಲರು. ಇಂತಹ ವ್ಯಕ್ತಿ ರೋಗಿಯ ಪರಿಚಿತನಾಗಿದ್ದರೆ ಇನ್ನೂ ಒಳ್ಳೆಯದು. ಅದು ಬಹಳ ಮುಖ್ಯವಾದುದು. ಕಾರಣವೇನೆಂದರೆ ದಿವ್ಯ ಶಕ್ತಿಯು ರೋಗಿಯ ಕಾಯಿಲೆಯ ಕುರಿತಾಗಿ ಬಹಳ ಸೂಕ್ಷ್ಮವಾಗಿ ಸೂಚನೆಗಳನ್ನು ನೀಡುತ್ತದೆ. ಇಂತಹ ನಿಗೂಢ ಸಂಕೇತಗಳನ್ನು ನೀವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ರೋಗಿಯೊಂದಿಗಿರುವ ಆಪ್ತತೆ ಮುಖ್ಯವಾಗುತ್ತದೆ. ಆಗ ನೀವು ರೋಗಿಗಾಗಿ ಏನನ್ನೂ ಮಾಡಬೇಕಾಗಿಲ್ಲ. ಎಲ್ಲವನ್ನೂ ಆ ದಿವ್ಯ ಶಕ್ತಿಯೇ ಮಾಡುತ್ತದೆ. ನೀವು ಆ ದಿವ್ಯ ಶಕ್ತಿಗೆ ಸಮರ್ಪಣೆ ಮಾಡಿಕೊಳ್ಳುವಿರಿ. ನಿಮ್ಮ ಎಲ್ಲ ಜ್ಞಾನವನ್ನು ಆ ದಿವ್ಯ ಶಕ್ತಿಗೆ ಸಮರ್ಪಿಸುವಿರಿ. ಇಲ್ಲಿ ಕೆಲಸ ಮಾಡುತ್ತಿರುವುದು ನಿಮ್ಮ ಜ್ಞಾನವನ್ನು ಬಳಸಿಕೊಳ್ಳುತ್ತಿರುವ ಆ ದಿವ್ಯ ಶಕ್ತಿಯೇ. ಆಗ ಯಾವ ತೊಂದರೆಯೂ ಆಗುವುದು ಸಾಧ್ಯವಿಲ್ಲ. ನೀವು ಯಾರಿಗಾದರೂ ತೊಂದರೆ ಮಾಡಬಹುದು. ಆದ್ದರಿಂದ ನೀವು ಇಲ್ಲವಾಗಿ ಭಗವಂತನಿಗೆ ಎಲ್ಲವನ್ನೂ ಸಮರ್ಪಿಸಿ ಚಿಕಿತ್ಸೆಯನ್ನು ನಡೆಸಿ ಧ್ಯಾನಸ್ಥರಾಗಿ. ಯಾರು ಬೇಕಾದರೂ ಹೀಗೆ ಗುಣಪಡಿಸಬಹುದು. ಗುಣಪಡಿಸುವಿಕೆ ಎನ್ನುವುದು ಉಸಿರಾಟದಷ್ಟೇ ಸರಳ. ಯಾರಾದರೂ ಕಾಯಿಲೆಯಿಂದ ನರಳುತ್ತಿದ್ದಾರೆ ಎಂದರೆ ಅವರು ತಮ್ಮನ್ನು ತಾವೇ ಗುಣಪಡಿಸಿಕೊಳ್ಳುವ ಶಕ್ತಿ ಕಳೆದುಕೊಂಡಿದ್ದಾರೆ ಎಂದೇ ಅರ್ಥ. ರೋಗಿಗೆ ತನ್ನನ್ನು ತಾನೇ ಗುಣಪಡಿಸಿಕೊಳ್ಳುವ ಶಕ್ತಿಯ ಮೂಲದ ಅರಿವಿಲ್ಲ. ಚಿಕಿತ್ಸಕನ ಮೂಲ ಕರ್ತವ್ಯ ರೋಗಿಯನ್ನು ದಿವ್ಯ ಶಕ್ತಿಯೊಂದಿಗೆ ಸೇರಿಸಿ ಸಂಬಂಧವನ್ನು ಪುನಃಸ್ಥಾಪಿಸುವುದು. ಚಿಕಿತ್ಸಕನು ತನ್ನ ಶಕ್ತಿಯನ್ನು ಪಡೆಯುವುದು ಇದೇ ಮೂಲದಿಂದ. ರೋಗಿಯು ಹೀಗೆ ಇದೇ ಮೂಲದಿಂದ ಶಕ್ತಿಯನ್ನು ಪಡೆದು ಗುಣಪಡಿಸಿಕೊಳ್ಳುವಲ್ಲಿ ವಿಫಲನಾಗಿದ್ದಾನೆ ಅಷ್ಟೇ. ಚಿಕಿತ್ಸಕ ಆ ಒಂದು ಸಂಪೂರ್ಣತೆಯೊಂದಿಗೆ ಏಕಭಾವ ಹೊಂದಿದ್ದಾನೆ. ಆದ್ದರಿಂದಲೇ ಆತ ಮಾಧ್ಯಮವಾಗಬಲ್ಲ. ಚಿಕಿತ್ಸಕ ರೋಗಿಯನ್ನು ಸ್ಪರ್ಶಿಸುವ ಮೂಲಕ ದಿವ್ಯ ಶಕ್ತಿಯ ಮೂಲಕ್ಕೂ ರೋಗಿಗೂ ನಡುವೆ ಸಂಪರ್ಕ ಸೇತುವಾಗುತ್ತಾನೆ. ಆದ್ದರಿಂದಲೇ ಆತ ಮಾಧ್ಯಮವಾಗಬಲ್ಲ. ಚಿಕಿತ್ಸಕ ರೋಗಿಯನ್ನು ಸ್ಪರ್ಶಿಸುವ ಮೂಲಕ ದಿವ್ಯ ಶಕ್ತಿಯ ಮೂಲಕ್ಕೂ ರೋಗಿಗೂ ನಡುವಿನ ಸಂಪರ್ಕ ಸೇತುವಾಗುತ್ತಾನೆ. ರೋಗಿ ಹೀಗೆ ಸಂಪರ್ಕ ಪಡೆಯಲು ಅಸಮರ್ಥನಾಗಿದ್ದ. ಆದ್ದರಿಂದ ಪರೋಕ್ಷವಾಗಿ ಚಿಕಿತ್ಸಕನ ಮೂಲಕ ಸಂಪರ್ಕ ಪಡೆದಿದ್ದಾನೆ.
ಒಂದು ಸಾರಿ ದಿವ್ಯ ಶಕ್ತಿಯು ಚಿಕಿತ್ಸಕನ ಮೂಲಕ ಹರಿಯಲಾರಂಭಿಸಿದರೆ ಅದೇ ರೋಗಿಯನ್ನು ಗುಣಮುಖನನ್ನಾಗಿಸುತ್ತದೆ. ಇಲ್ಲಿ ಚಿಕಿತ್ಸಕ ವೈದ್ಯಕೀಯ ಶಾಸ್ತ್ರ ವಿಶಾರದನಾಗಿದ್ದರೆ, ಧ್ಯಾನ ದಿವ್ಯ ಶಕ್ತಿಯ ಅರಿವಿದ್ದರೆ ಇನ್ನೂ ಉತ್ತಮ. ನೀವು ಚಿಕಿತ್ಸಕರಾಗಿದ್ದರೂ ನಿಮಗೆ ವೈದ್ಯಕೀಯ ಶಾಸ್ತ್ರದ, ಶರೀರಶಾಸ್ತ್ರದ, ಧ್ಯಾನದ ತಿಳುವಳಿಕೆ ಇಲ್ಲದಿರಬಹುದು. ಹಲವು ಚಿಕಿತ್ಸಕರು ಇಂತಹ ಯಾವ ತಿಳುವಳಿಕೆಯೂ ಇಲ್ಲದೆ ಸುಮ್ಮನೆ ಚಿಕಿತ್ಸೆ ನೀಡುತ್ತಿರುತ್ತಾರೆ. ಅಲ್ಲಿ ಏನಾಗುತ್ತಿದೆ ಎನ್ನುವುದರ ಅರಿವಿರುವುದಿಲ್ಲ. ನಿಮಗೆ ಅದರ ಅರಿವಿದ್ದರೆ ರೋಗಿಗೆ ಇನ್ನೂ ಹೆಚ್ಚಿನ ಸಹಾಯ ನೀಡಬಹುದು. ನೀವು ಚಿಕಿತ್ಸೆ ನೀಡುವುದರ ಜೊತೆಗೆ ರೋಗಿಗೂ ತನ್ನನ್ನು ತಾನೇ ಗುಣಪಡಿಸಿಕೊಳ್ಳಬಲ್ಲ ಶಕ್ತಿ ಮೂಲದ ಪರಿಚಯ ಮಾಡಿಕೊಡಬಹುದು. ಹೀಗೆ ಆತ ಪ್ರಸ್ತುತ ಕಾಯಿಲೆಯಿಂದ ಗುಣಮುಖನಾಗುವುದಷ್ಟೇ ಅಲ್ಲ, ಭವಿಷ್ಯದಲ್ಲೂ ಯಾವ ಕಾಯಿಲೆಯೂ ಆತನನ್ನು ಕಾಡದಂತೆ ಕಾಪಾಡಬಹುದು. ಆಗಲೇ ನಿಮ್ಮ ಚಿಕಿತ್ಸೆ ಹೆಚ್ಚು ಫಲಕಾರಿಯಾಗುವುದು, ಪೂರ್ಣವಾಗುವುದು. ಈಗ ನಿಮ್ಮ ಚಿಕಿತ್ಸೆ ಪರಿಹಾರಕ ಮಾತ್ರವಲ್ಲ, ಪ್ರತಿಬಂಧಕವೂ ಆಗುವುದು. ಹೀಗಾಗಿ ಚಿಕಿತ್ಸೆಯು ಚಿಕಿತ್ಸಕನಿಗೂ ಪ್ರಾರ್ಥನೆಯ ಅನುಭವ ನೀಡುವುದು, ಭಗವಂತನ ದಿವ್ಯ ಅನುಭವ ನೀಡುವುದು, ಪ್ರೇಮದ ಪರಿಪೂರ್ಣತೆಯ ದಿವ್ಯ ಅನುಭವ ನೀಡುವುದು. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮುಂದೆ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಈ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.